ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಬರುವ 14ನೇ ತಾರೀಕು, ಇದೇ ತಿಂಗಳು ಏಪ್ರಿಲ್ 14ನೇ ತಾರೀಕು ಪ್ರತಿಯೊಂದು ಶಾಲಾ ಕಾಲೇಜ್ ಆಗ್ಬೋದು, ಅದೇ ರೀತಿಯಾಗಿ ಸರ್ಕಾರಿ ಕಚೇರಿ ಆಗ್ಬೋದು, ಇಲಾಖೆಗಳಾಗ್ಬೋದು, ಸಾರ್ವತ್ರಿಕ ರಜೆ ಕೊಡ್ತಿದ್ದಾರೆ. ಇದೊಂದು ಎಲ್ಲರಿಗೂ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಪ್ರತಿ ವರ್ಷ ಕೊಡ್ತಿದ್ದಿಲ್ಲ, ಇದೇ ಒಂದು ವರ್ಷದಲ್ಲಿ ಕೊಡ್ತಿದ್ದಾರೆ. ಆ ಒಂದು ದಿನ ಏನ್ ವಿಶೇಷ ಇದೆ ಒಂದೊಂದ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಎರಡನೇ ಪಾಯಿಂಟ್, ಈಗ ಪಿಂಚಣಿದಾರರಿಗೆ ಇದೇ ತಿಂಗಳಿನಿಂದ 2% ಪಿಂಚಣಿಯನ್ನು ಹೆಚ್ಚಿಗೆ ಮಾಡಿದ್ದಾರೆ. ಯಾರಿಗೆ ಹೆಚ್ಚಿಗೆ ಮಾಡಿದ್ದಾರೆ ಏನು ಅಂತ ತಿಳಿಸ್ಕೊಡ್ತಾನೆ. ಅದು ಕೂಡ ಕೇಂದ್ರ ಸರ್ಕಾರದ 7ನೇ ಆಯೋಗದ ಪ್ರಕಾರ 7% ಹೆಚ್ಚಿಗೆ ಮಾಡಿದ್ದಾರೆ. ಯಾರಿಗೆ ಅನುವಾಗತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ಇರತ್ತೆ, ವಿಡಿಯೋ ಕೊಡ್ತಾನೆ ಕನ್ನಡ. ಮತ್ತೆ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ಏಪ್ರಿಲ್ 14ನೇ ತಾರೀಕು ಯಾಕೆ ರಜೆ ಕೊಡ್ತಿದ್ದಾರೆ, ಎದ್ರ ಸಲುವಾಗಿ ರಜೆ ಕೊಡ್ತಿದ್ದಾರೆ ಒಂದೊಂದ ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ ಡಾಕ್ಟರ್ BR Ambedkar ಕೇಳಿರ್ಬೋದು. ಡಾಕ್ಟರ್ BR Ambedkar ಜಯಂತಿ ನಿಮಿತ್ತವಾಗಿ ಕೇಂದ್ರ ಸರ್ಕಾರದಿಂದ ಪ್ರತಿ ವರ್ಷ ಕೊಡ್ತಿದ್ದೆಲ್ಲ, ಇದೇ ಒಂದು ವರ್ಷದಲ್ಲಿ ರಜೆ ಕೊಡ್ತಿದ್ದಾರೆ. ದೇಶಾದ್ಯಂತ ಸರ್ಕಾರಿ ಶಾಲಾ ಕಾಲೇಜ್ ಆಗ್ಬೋದು, ಸರ್ಕಾರಿ ಕೇಂದ್ರ ಆಗ್ಬೋದು, ಸರ್ಕಾರಿ ಸಂಸ್ಥೆ ಆಗ್ಬೋದು, ಸರ್ಕಾರಿ ಕಚೇರಿ ಆಗ್ಬೋದು, ಪ್ರತಿಯೊಂದು ಸಾರ್ವತ್ರಿಕ ರಜೆ ಇರತ್ತೆ. ಇದೊಂದು ಅರ್ಥ ಮಾಡ್ಕೋಬೇಕು. ಒಂದು ಪ್ರತಿಯೊಂದು ನರೇಂದ್ರ ಮೋದಿ ಅವರೇ ಘೋಷಣೆ ಕೊಟ್ಟಿದ್ದಾರೆ. ಆ ಒಂದು ಏಪ್ರಿಲ್ 14ನೇ ತಾರೀಕು ಪ್ರತಿಯೊಂದು ರಜೆ ಕೊಡಬೇಕು. ಕೊಡ್ಲಿಲ್ಲ ಅಂದ್ರೆ ಕಾನೂನು ಕ್ರಮವಾಗಿ ದಂಡ ಕಟ್ತಾರೆ. ಅದರ ನಂತರ ಏನ್ ಶಿಕ್ಷೆ ಇದೆಲ್ಲ ಎಲ್ಲ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಈ ಒಂದು ನರೇಂದ್ರ ಮೋದಿ ಅವರೇ ಘೋಷಣೆ ಕೊಟ್ಟಿದ್ದಾರೆ. ಏಪ್ರಿಲ್ 14ನೇ ತಾರೀಕು ಡಾಕ್ಟರ್ BR Ambedkar ಜಯಂತಿ ನಿಮಿತ್ತವಾಗಿ ಏಪ್ರಿಲ್ 14ನೇ ತಾರೀಕು ಎಲ್ಲ ಒಂದು ರಾಜ್ಯ ಆಗ್ಬೋದು, ಎಲ್ಲ ಒಂದು ದೇಶದ ರಾಜ್ಯ ಆಗ್ಬೋದು, ತಾಲೂಕು ಆಗ್ಬೋದು, ಜಿಲ್ಲೆ ಆಗ್ಬೋದು, ಪ್ರತಿಯೊಂದು ರಜೆ ಇರತ್ತೆ. ಇದೊಂದು ಅರ್ಥ ಮಾಡ್ಕೋಬೇಕು. ಏನೇನ್ ರಜೆ ಇರತ್ತೆ ಒಂದೊಂದು ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ ಈ ಒಂದು ಶಾಲಾ ಕಾಲೇಜು, ಅದೇ ರೀತಿಯಾಗಿ ಸರ್ಕಾರಿ ಕಚೇರಿಗಳು ಮುಚ್ಚಬೇಕಾಗತ್ತೆ. ಅದರ ನಂತರ ಸಾರ್ವತ್ರಿಕ ಕಾರ್ಯಕ್ರಮ, ವಿಚಾರ ಸಂವಾದಗಳು, ಸಮಾಜ ವೇಷ ಚಟುವಟಿಕೆಗಳು ನಡೆಯಲಿವೆ. ಈಗ ನಡೀತಾ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸಾರ್ವತ್ರಿಕ ಕಾರ್ಯಕ್ರಮಗಳು ಅಂದ್ರೆ ಸಾರ್ವತ್ರಿಕ ಕಾರ್ಯಕ್ರಮಗಳು ಏಪ್ರಿಲ್ 14ನೇ ತಾರೀಕು ನಡೆಯುತ್ತೆ. ವಿಚಾರ ಸಂವಾದಗಳು, ಅದೇ ರೀತಿಯಾಗಿ ಸಮಾಜ ಸೇವೆ ಚಟುವಟಿಕೆಗಳು ನಡೆಯಲಿವೆ. ಅಂದು ಸಹ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ನಿರ್ಧಾರ ತೆಗೆದುಕೊಳ್ತಾರೆ. ಇದೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇದು ಸ್ನೇಹಿತರೆ ಏಪ್ರಿಲ್ 14ನೇ ತಾರೀಕು ಯಾಕೆ ರಜೆ ಇರತ್ತೆ ಏನು ಅಂತ ತಿಳಿಸ್ಕೊಡ್ತಾನೆ. ಪ್ರತಿ ವರ್ಷ ಕೊಡ್ತಿದ್ದಿಲ್ಲ. ಇನ್ನೊಂದು ಹೇಳ್ಬೇಕಂತ ನಿಮಗೆ, ಈ ಒಂದು ಡಾಕ್ಟರ್ BR Ambedkar ಜಯಂತಿ ಗ್ರಾಮ ಪಂಚಾಯತಿಯಲ್ಲಿ ಮಾಡೋ ಸಲುವಾಗಿ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಎಷ್ಟೆಷ್ಟು ಹಣ ರಿಲೀಸ್ ಮಾಡ್ತಾರೆ ಗೊತ್ತೇ ಇಲ್ಲ ಪಾಪ ಆ ಒಂದು ಜನರಿಗೆ. ತಾಲೂಕ್ ಪಂಚಾಯತಿಲಿ ಹಣ ರಿಲೀಸ್ ಮಾಡ್ತಾರೆ, ಅದರ ನಂತರ ಗ್ರಾಮ ಪಂಚಾಯತಿಲಿ ಹಣ ರಿಲೀಸ್ ಮಾಡ್ತಾರೆ, ಜಿಲ್ಲಾ ಪಂಚಾಯತಿಲಿ ಹಣ ಕೊಡ್ತಾರೆ ರಾಜ್ಯ ಸರ್ಕಾರದಿಂದ. ಈ ಒಂದು ವಿಚಾರ ಆ ಒಂದು ಜನರಿಗೆ ಗೊತ್ತೇ ಇಲ್ಲ. ಯಾಕಂದ್ರೆ ಏನು ಗೊತ್ತೇ ಇಲ್ಲಲ್ಲ ಪಾಪ. ಈ ಒಂದು ತಾಲೂಕ್ ಪಂಚಾಯತಿಯಲ್ಲಿ ಅವರೇ ಹಣ ತಿಂದು ಬಿಡ್ತಾರೆ. ಅದ ನಂತರ ಈ ಒಂದು ಗ್ರಾಮ ಪಂಚಾಯತಿ ಅವನ ಹಣವನ್ನ ಲೂಟಿ ಮಾಡ್ಕೋತಾರೆ. ಪಾಪ ಅವರಿಗೆ ಈ ಒಂದು ಜಯಂತಿ ಮಾಡೋ ಸಲುವಾಗಿ ಹಣನ ಕೊಡೋದಿಲ್ಲ. ಎಷ್ಟೆಷ್ಟು ಹಣ ಬರತ್ತ ಒಂದೊಂದ ತಿಳಿಸ್ಕೊಡ್ಬೇಕಂದ್ರೆ ಒಂದು ಅಂದಾಜಿನ ಒಂದು ಪ್ರತಿಕ್ರಿಯೆ ಮೂಲಕ ನೋಡಿ. ಇಲ್ಲಿ ಬರೋದಿಲ್ಲ ಅಂತಲ್ಲ, ಬಂದೇ ಬರತ್ತೆ, ಪ್ರತಿ ವರ್ಷ ಬರತ್ತೆ. ಅದಾದ್ರೆ ನಿಮ್ಗೆ ಗೊತ್ತಿಲ್ಲ ಎಷ್ಟೆಷ್ಟು ಬರತ್ತೆ ನೋಡಿ. ಈ ಒಂದು Dr Br Ambedkar ಜಯಂತಿ ಮಾಡೋ ಸಲುವಾಗಿ ಏಪ್ರಿಲ್ 14ನೇ ತಾರೀಕು ತಾಲೂಕು ರಾಜ್ಯ ಸಾರಿ ಈ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಸುಮಾರು 30,000ದಿಂದ 1 ಲಕ್ಷವರೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಜಯಂತಿ ಮಾಡೋ ಸಲುವಾಗಿ ಹಣ ರಿಲೀಸ್ ಮಾಡ್ತಾರೆ ರಾಜ್ಯ ಸರ್ಕಾರದಿಂದ. ಇದು ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು. ಅದ ನಂತರ SC ST ಜನ ಅರ್ಥ ಮಾಡ್ಕೋಬೇಕಾಗತ್ತೆ. ಅದ ನಂತರ ತಾಲೂಕು ಪಂಚಾಯತಿಯಲ್ಲಿ ಸುಮಾರು 50,000ದಿಂದ 1,50,000 ತನಕ ಹಣ ರಿಲೀಸ್ ಮಾಡ್ತಾರೆ. ಇದನ್ನು ಕೂಡ ಅರ್ಥ ಮಾಡ್ಕೋಬೇಕು. ನಿಮಗೆ ಕೊಡೋದೇನೆ ಇಲ್ಲ ಅವರು, ಅವರೇ ಲಂಚ ತಿಂದ್ಬಿಡ್ತಾರೆ. ಆ ಒಂದು ಗ್ರಾಮ ಪಂಚಾಯತಿಯವರು, ತಾಲೂಕ್ ಪಂಚಾಯತಿಯವರು, ಜಿಲ್ಲಾ ಪಂಚಾಯತಿಯಲ್ಲಿ ಮುಗ್ದ ಹೋಯ್ತು. 2 ಲಕ್ಷ, 3 ಲಕ್ಷ, 4 ಲಕ್ಷ ಈ ರೀತಿಯಾಗಿ ಹಣ ರಿಲೀಸ್ ಮಾಡ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಎಚ್ಚೆತ್ತುಕೊಳ್ಳಿ. ತಾಲೂಕ್ ಪಂಚಾಯತಿಗೆ ಭೇಟಿ ಕೊಡಿ. ಇದಕ್ಕೆ ಸಂಬಂಧಪಟ್ಟಂತ ಹಣ ರಿಲೀಸ್ ಮಾಡಿರ್ತಾರೆ, ಬಂದಿರತ್ತೆ, ಆದ್ರೆ ನಿಮ್ಗೆ ಸಿಗೋದಿಲ್ಲ. ದಯವಿಟ್ಟು ಈಗ ಏಪ್ರಿಲ್ ತಿಂಗಳು ಕೂಡ ಸ್ಟಾರ್ಟ್ ಇದೆ, ಅಲ್ಲಿ ಹೋಗಿ ತಾಲೂಕ್ ಪಂಚಾಯತಿ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ವಿಚಾರಣೆ ಮಾಡಿ ಅವ್ರು ಹಣ ಕೊಡ್ತಾರೆ. ಇಲ್ಲಿಲ್ಲ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಅಥವಾ ರಾಜ್ಯ ಸರ್ಕಾರಕ್ಕೆ ದೂರು ಕೊಡಿ, ಲೆಟರ್ ಬರೆದು ಕೊಡಿ, DC ಅವ್ರಿಗೆ ಒಂದು ಪ್ರಮಾಣ ಪತ್ರ ಬರೆದು ಕೊಡಿ. ಅವ್ರೇನ್ ಕ್ರಮ ತಗೋಬೇಕಲ್ಲ ಕ್ರಮ ತಗೋತಾರೆ. ಇಷ್ಟು ಸಾದ್ರೆ ಇದು ಒಂದು ಕಡೆ ಆದ್ರೆ, ಇನ್ನೊಂದು ಹೇಳ್ಬೇಕಂದ್ರೆ ಈ ಒಂದು ಪಿಂಚಣಿ ದರ ಕೇಂದ್ರ ಸರ್ಕಾರ ನೌಕರರ ತುಟ್ಟಿ ಭತ್ಯೆ ಅಂತೇಳಿ 2% ಹೆಚ್ಚಿಗೆ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೆ ಹೆಚ್ಚಿಗೆ ಆಗಿರತ್ತೆ ಕೇಂದ್ರ ಸರ್ಕಾರದಿಂದ. ಈ ವರ್ಷ 2025ರ ಜನವರಿ 1ರಿಂದ ಇದು ಅನುವಾಗತ್ತೆ. ಸಾರಿ, ಜನವರಿ ಅಲ್ಲ, ಜನವರಿದಿಂದ ಅನುವಾಗತ್ತೆ. ಇದು 2025 ಜನವರಿದಿಂದ ಅನುವಾಗ ಸ್ಟಾರ್ಟ್ ಆಗಿದೆ. ಇದು ಈಗಾಗಲೇ ತುಟ್ಟಿ ಭತ್ಯೆ ಅಂತ ಹೇಳಿ ಸುಮಾರು 1.15 ಕೋಟಿ ಕೇಂದ್ರ ಸರ್ಕಾರದ ನೌಕರಸ್ಥರಿಗೆ ಅನ್ವಯವಾಗತ್ತೆ. 53% ತುಟ್ಟಿ ಭತ್ಯೆ ಇತ್ತು ಮೊದಲಿಗೆ, ಅದನ್ನ 55ಕ್ಕೆ ಏರಿಕೆ ಮಾಡಿದ್ದಾರೆ. 2% ಹೆಚ್ಚಿಗೆ. ಮೊದಲಿಗೆ 53% ಕೊಡ್ತಾ ಇದ್ರು ತುಟ್ಟಿ ಭತ್ಯೆ, ಅದೇ ರೀತಿಯಾಗಿ ಈಗ 55ಕ್ಕೆ ಏರಿಕೆ ಮಾಡಿದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು. ಈಗಾಗಲೇ ತುಟ್ಟಿ ಭತ್ಯೆ ಹೆಚ್ಚಳದಿಂದ ಸರ್ಕಾರದ ಬೊಗ್ಗಸಕ್ಕೆ ವಾರ್ಷಿಕವಾಗಿ ಸುಮಾರು 6,61,404 ಕೋಟಿ ವೆಚ್ಚ ತಗುಲುತ್ತಿದೆ. ಅದೇ ರೀತಿಯಾಗಿ ಒಟ್ಟಾರೆ ಈ ನಿರ್ಧಾರದಿಂದ 48.66 ಲಕ್ಷ ಕೇಂದ್ರ ಸರ್ಕಾರ ನೌಕರರಿಗೆ ಹಾಗೂ 66.55 ಪಿಂಚಣಿದಾರರಿಗೆ ನೆರವಾಗಲಿದೆ ಅಂತ ತಿಳಿಸಿಕೊಟ್ಟಿದ್ದಾರೆ. 7ನೇ ವೇತನದ ಆಯೋಗದ ಪ್ರಕಾರ ಇದೆಲ್ಲ ಅದರಲ್ಲೇ ಬರತ್ತೆ. ಆ ಒಂದು ಪ್ರಕಾರ ಹೆಚ್ಚಿಗೆ ಮಾಡಿದ್ದಾರೆ. 2% ಪಿಂಚಣಿ ಹೆಚ್ಚಿಗೆ ಮಾಡಿದ್ದಾರೆ ಸರ್ಕಾರಿ ನೌಕರಸ್ಥರಿಗೆ. ಈಗ ವೃದ್ಧರಿಗೆ ಸಂಬಂಧಪಟ್ಟಂತೆಲ್ಲ ಇದು ಸರ್ಕಾರಿ ನೌಕರಸ್ಥರಿಗೆ ಹೆಚ್ಚಿಗೆ ಮಾಡಿದ್ದಾರೆ. ಅರ್ಥ ಮಾಡ್ಕೋಬೇಕು. ಇದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನ್ ತಿಳಿಸ್ಕೊಟ್ಟಿದ್ದೀವಿ, ಏನ್ ಹೇಳ್ಬೇಕು ಅನ್ಕೊಂಡಿದೀವಿ ಅಂತ ಹೇಳಿ ಪ್ರತಿಯೊಂದು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ತಿಳಿಸಿ. ಮತ್ತೆ ಆಗಲೇ ತಿಳಿಸ್ಕೊಟ್ರಂತೆ ಮೊದಲನೇ ಪಾಯಿಂಟು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಹಣ ಕೊಟ್ಟಿರ್ತಾರೆ, ಅದನ್ನ ದಯವಿಟ್ಟು ತಗೊಳ್ಳಿ. ಇಲ್ಲ ಅಂದ್ರೆ ಮತ್ತೆ ಅವರ ಲಂಚ ತಿಂತಾರೆ.